ಯುನಾನಿ ವೈದ್ಯನ 420 ಆಟ, ಬಡ ರೋಗಿಗಳ ಜೀವದ ಜೊತೆ ಚೆಲ್ಲಾಟ. ನೂರುಲ್ಲಾನ ನೌಟಂಕಿ ಆಟಕ್ಕೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸುಸ್ತು. ಪೈಲ್ಸ್ ರೋಗಿಗಳಿಗೆ ಚಿಕಿತ್ಸೆ ಕೊಡೋ ನೆಪದಲ್ಲಿ ಲಕ್ಷ ಲಕ್ಷ ದೋಚಿದ ದಗಲ್ಬಾಜಿ ವೈದ್ಯ. ಒಂದೇ ಹೆಸರಿನಲ್ಲಿ ಹಲವಾರು ಕ್ಲಿನಿಕ್ಗಳು, ನಕಲಿ ವೈದ್ಯರ ಸೃಷ್ಟಿಕರ್ತ ನೂರುಲ್ಲಾ. ದಗಲ್ಬಾಜಿ ನೂರುಲ್ಲಾ ಓದಿರೋದು ವಾಣಿಜ್ಯ ವಿಭಾಗ, ಮಾಡ್ತಿರೋದು ಮೂಲವ್ಯಾಧಿ ಚಿಕಿತ್ಸೆ. ನಕಲಿ ವೈದ್ಯ ನೂರುಲ್ಲಾನ ಆಟಕ್ಕೆ ಬ್ರೇಕ್ ಹಾಕಿದ ಮೈಸೂರಿನ ಆರೋಗ್ಯಾಧಿಕಾರಿಗಳು. ಮೈಸೂರು, ಮಂಡ್ಯ, ಪಾಂಡವಪುರ, ಮಳವಳ್ಳಿಯಲ್ಲಿದೆ ಮೂಲವ್ಯಾಧಿಯ ಅನಧಿಕೃತ ಕ್ಲಿನಿಕ್ಗಳು. ಕೆಇಬಿ ನೌಕರರು, ಕೆಲಸ ಸಿಗದ ನಿರುದ್ಯೋಗಿಗಳೇ ನೂರುಲ್ಲಾ ರೆಡಿ ಮಾಡೋ ನಕಲಿ ವೈದ್ಯರು. ಮೈಸೂರಿನ SM ಕ್ಲಿನಿಕ್ನಲ್ಲಿ ರೋಗಿಗಳಿಗೆ ಮಕ್ಮಲ್ ಟೋಪಿ ಹಾಕಿದ ನಕಲಿ ವೈದ್ಯ ನೂರುಲ್ಲಾ. ನೂರುಲ್ಲಾ ಆಡ್ತಿರೋದು 108 ಅವತಾರ. ಕಳಚಿತು ನಕಲಿ ವೈದ್ಯನ ಕರಾಳ ಮುಖವಾಡ. ವೀಕ್ಷಿಸಿ ಅತಿ ಶೀಘ್ರದಲ್ಲಿ ನಿಮ್ಮ Sri Vijaya TV 24 ವಾಹಿನಿಯಲ್ಲಿ ಮಾತ್ರ.
ಇದು ನಂಬಿಕೆಯ ಪ್ರತಿಬಿಂಬ.